ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 10 ಘಾತಾಂಕಗಳು ಮತ್ತು ಘಾತಸೂಚಿಗಳು ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ abhyasa 10.1 ಈಗಾಗಲೇ ಪ್ರಶ್ನೆ ಸಂಖ್ಯೆ 3ರವರೆಗೆ ಬಿಡಿಸಿದ್ದೇವೆ. ಈ ಒಂದು ತರಗತಿಯಲ್ಲಿ ಪ್ರಶ್ನೆ ಸಂಖ್ಯೆ 4ನ್ನು ಬಿಡಿಸೋಣ. ಪ್ರಶ್ನೆ ಸಂಖ್ಯೆ 4, ಇವುಗಳ ಬೆಲೆ ಏನು? ಅಂದರೆ ಇದು ಎರಡು ಲೆಕ್ಕಗಳನ್ನು ಕೊಟ್ಟಿದ್ದಾರೆ, ಇವುಗಳ ಬೆಲೆಯನ್ನು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಅದರಲ್ಲಿ ಒಂದನೇದ್ದು 8 raise to -1 into 5 raise to 3 divided by 2 raise to -4. ಇದನ್ನ ಯಾವ ರೀತಿ ಬರ್ಕೊಂಡಿನಿ ಅಂದರೆ 8ಅನ್ನು 2 ರೇಸ್ ಟು 3ಯಲ್ಲಿ ಬರ್ಕೊಂಡಿದ್ದೀನಿ. ಅಂದರೆ 2 ರೇಸ್ ಟು 3 ಅಂದರೆ 8 ಆಗುತ್ತೆ, ಹಾಗಾಗಿ 2 ರೇಸ್ ಟು 3 ಅಂತ ಬರ್ಕೊಂಡಿನಿ. ಇಲ್ಲಿ -1 ಇದೆ, -1 ಹಾಗೆ ಬರ್ಕೊಂಡಿನಿ. Into 5 raise to 3 divide by 2 raise to -4. Next ಇಲ್ಲಿ 3 ಇಂಟು -1 ಅಂದರೆ -3, ಹಾಗಾಗಿ 2 raise to -3 into 5 raise to 3 divided by 2 raise to -4. Next ಇಲ್ಲಿ ಆಧಾರ ಸೇಮ್ ಇದೆ 2 2 ಅಂತೇಳಿ, ಹಾಗಾಗಿ ಇದನ್ನ ಸಪ್ರೇಟಾಗಿ ಬರ್ಕೊಂಡಿನಿ ನಾನು. ಅಂದರೆ 2 raise to -3 divide by 2 raise to -4 into 5 raise to 3. ಇಲ್ಲಿ a raise to m divide by a raise to n equal to a raise to m minus n ಘಾತಾಂಕ ನಿಯಮವನ್ನು ಉಪಯೋಗಿಸಿಕೊಂಡು 2 raise to -3 divided by 2 raise to -4 ಅನ್ನು 2 raise to -3 minus into bracket -4 ಅಂತ ಬರ್ತೀನಿ. ಇಲ್ಲಿ 5 ರೇಸ್ ಟು 3ಗೆ 5 ರೇಸ್ ಟು 3 ಅಂತ ಬರ್ತೀನಿ. ಇಲ್ಲಿ 2 ರೇಸ್ ಟು -3ಗೆ -3, ಇಲ್ಲಿ ಮೈನಸ್ ಇಂಟು ಮೈನಸ್ ಅಂದರೆ ಪ್ಲಸ್ಸು, 4ಕ್ಕೆ 4 ಇಂಟು 5 ರೇಸ್ ಟು 3. ಇಲ್ಲಿ 2 raise to -3 plus 4 ಅಂದರೆ 1, ಇಲ್ಲಿ ಏನೂ ಇಲ್ಲ ಅಂದರೆ 1 ಇರುತ್ತೆ. ಇಂಟು 5 ರೇಸ್ ಟು 3 ಅಂದರೆ 5ನ್ನು 3 ಸಲ ಗುಣಿಸ್ಬೇಕಂದ್ರೆ ಐದು ಐದಲೇ 25, 25 ಐದಲೇ 125. ಅಂದರೆ ನೆಕ್ಸ್ಟು 2 ಇಂಟು 125 ಅಂದರೆ 250 ಆಗುತ್ತೆ. ಇದು ನಮ್ಮದು ಆನ್ಸರ್ ಆಗಿರುತ್ತದೆ. ನೆಕ್ಸ್ಟ್ ಲೆಕ್ಕ 5 raise to -1 into 2 raise to -1 into 6 raise to -1. ಇಲ್ಲಿ ಘಾತ ಸೂಚಿ ಸೇಮ್ ಇದೆ, ಹಾಗಾಗಿ ನಾನು a raise to m into b raise to m equal to a into b raise to m ನಿಯಮವನ್ನು ಉಪಯೋಗಿಸಿಕೊಂಡು ಇದನ್ನು ಯಾವ ರೀತಿ ಬರ್ತೀನಿ ಅಂದರೆ 5 into 2 raise to bracket raise to -1 into 6 raise to -1 ಅಂಥೇಳಿ ಬರ್ತೀನಿ. ಇಲ್ಲಿ ಐದು ಎರಡಲೇ 10, ಹಾಗಾಗಿ 10 ಅಂತ ಬರ್ತೀನಿ. Raise to -1 into 6 raise to -1.
ನೆಕ್ಸ್ಟು ಅದೇ ರೀತಿ ಇಲ್ಲಿ ಘಾತಸೂಚಿ ಸೇಮ್ ಇದೆ, ಹಾಗಾಗಿ ಇದನ್ನೇನಂತೆ ಬರ್ದೀನಿ ಅಂದರೆ 10 into 6 raise to minus 1. ಇಲ್ಲಿ 10 ಇಂಟು 6 ಅಂದರೆ 60, ಹಾಗಾಗಿ 60 ರೇಸ್ ಟು ಮೈನಸ್ 1. ಇದು ಯಾವ ರೂಪದಲ್ಲಿದೆ ಅಂದರೆ a raise to minus m equal to 1 divide by a raise to m ಫಾರ್ಮ್ದಲ್ಲಿದೆ. ಹಾಗಾಗಿ ಇದನ್ನೇನಂತೆ ಬರೀತೀನಿ ನಾನು, 6 ರೇಸ್ ಟು ಮೈನಸ್ 1 1 ಡಿವೈಡೆಡ್ ಬೈ 60 ಅಂತೇಳಿ ಬರಿತೀನಿ. ಇದು ನಮ್ಮದು ಆನ್ಸರ್ ಆಗಿರುತ್ತದೆ. ನೆಕ್ಸ್ಟ್ ಲೆಕ್ಕ, ಪ್ರಶ್ನೆ ಸಂಖ್ಯೆ 5. 5 raise to m divided by 5 raise to minus 3 equal to 5 raise to 5 ಆದಾಗ ಎಮ್ನ ಬೆಲೆಯನ್ನು ಕಂಡು ಹಿಡಿಯಿರಿ. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ನೋಡಿ, ಈ 5 raise to m divided by 5 raise to minus 3 ಅನ್ನು ಅಂದರೆ a raise to m divided by a raise to n ನಿಯಮವನ್ನು ಉಪಯೋಗಿಸಿಕೊಂಡು, ಅಂದರೆ equal to a raise to m minus n ಈ ನಿಯಮವನ್ನು ಉಪಯೋಗಿಸಿಕೊಂಡು ಇಲ್ಲಿ 5 raise to m minus into bracket minus 3 equal to 5 raise to 5 ಅಂತ ಬರ್ದೀನಿ. ಇಲ್ಲಿ 5 ಎಮ್ಗೆ ಎಮ್ಮು ಮೈನಸ್ ಇಂಟು ಮೈನಸ್ ಅಂದರೆ plus 3 equal to 5 raise to 5. ಇಲ್ಲಿ ನೋಡ್ಬೋದು ನೀವು, ಎರಡೂ ಕಡೆ ಇಲ್ಲಿ ಆಧಾರ ಸೇಮ್ ಇದೆ, ಅಂದರೆ 5 ಸೇಮ್ ಇದೆ ಆಧಾರ, ಆದರೆ ಘಾತ ಸೂಚಿ ಏನಿದೆ ಬೇರೆ ಬೇರೆ ಇದೆ. ಹಾಗಾಗಿ ಇದನ್ನೇನಂತೆ ಬರ್ಕೋಬೋದು ಅಂದರೆ ಆಧಾರ ಸೇಮ್ ಇದ್ದಾಗ ಇದನ್ನು 5 plus m plus 3 equal to 5 ಅಂತೇಳಿ ಬರ್ಕೋಬೋದು. ಇವಾಗ 3ಯನ್ನು ಈ ಕಡೆ ಕಳಿಸಿದ್ರೆ m equal to 5 minus 3 ಆಗುತ್ತದೆ. ಆವಾಗ 5 ಮೈನಸ್ 3 ಅಂದರೆ 2, ಅಂದರೆ ಎಮ್ನ ಬೆಲೆ ಏನಾಯಿತು, 2 ಆಯಿತು. ನೆಕ್ಸ್ಟ್ ಲೆಕ್ಕ, ಇವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಅಂದರೆ ಇವು ಎರಡು ಲೆಕ್ಕಗಳನ್ನ ಕೊಟ್ಟಿದ್ದಾರೆ, ಇವುಗಳ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದಂತೆ ನೋಡೋಣ. ಅದರಲ್ಲಿ ಒಂದನೇದು 1 divided by 3 raise to minus 1 minus 1 divided by 4 raise to minus 1 bracket raise to minus 1. ಇದನ್ನ ಯಾವ ರೀತಿ ಬರ್ಕೋದಂದರೆ ನಿತ್ಯ ಅಂದರೆ ಘಾತಾಂಕದ ನಿಯಮವನ್ನು ಉಪಯೋಗಿಸಿಕೊಂಡು 1 divided by 1 divided by 3 raise to minus 1 minus 1 divided by 4 raise to minus 1. Next 1 divided by ಇದನ್ನ ಯಾವ ರೀತಿ ಬರ್ಕೋಬೇಕಂದ್ರೆ 1 raise to minus 1 divided by 3 raise to minus 1, next minus 1 raise to minus 1 divided by 4 raise to minus 1. Next ಏನಾಕೈತೆ ಅಂದರೆ 1 ಡಿವೈಡೆಡ್ ಬೈ ಇದು ಘಾತಾಂಕ ನಿಯಮವನ್ನು ಉಪಯೋಗಿಸಿಕೊಂಡಾಗ ಇದನ್ನೇನಂತೆ ಬರಿಬೋದಂದರೆ ನಾವು 3 divided by 1 minus 4 divided by 1 ಅಂದರೆ equal to 1 divided by 3 minus 4 ಅಂದರೆ 3 divided by sorry 3 minus 4 ಅಂದರೆ ಇಲ್ಲಿ ನೋಡಿ 1 divided by 3 minus 4 ಅಂದರೆ ಮೈನಸ್ 1, 1 ಡಿವೈಡೆಡ್ ಬೈ ಮೈನಸ್ 1 ಅಂದರೆ ಮೈನಸ್ 1. ಹಾಗಾಗಿ ನಮ್ಮ ಆನ್ಸರು ಮೈನಸ್ 1. ನೆಕ್ಸ್ಟ್ ಲೆಕ್ಕ, 5 divided by 8 raise to minus 7 into 8 divided by 5 raise to minus 4. ಇದನ್ನ ಯಾವ ರೀತಿ ಬರ್ಕೊಂಡೇನೆ ಅಂದರೆ 5 raise to minus 7 divided by 8 raise to minus 7 into 8 raise to minus 4 divided by 5 raise to minus 4. ಇಲ್ಲಿ ಆಧಾರ 5 ಇದೆ ಮತ್ತು 8 ಇದೆ. ಹಾಗಾಗಿ ಇವುಗಳನ್ನ ಇಲ್ಲಿ ಅಂಶದಲ್ಲಿ ನೋಡ್ಬೋದು ಮತ್ತು ಛೇದದಲ್ಲಿ ನೋಡ್ಬೋದು. 5 8 ಇದೆ, 8 5 ಇದೆ. ಹಾಗಾಗಿ ಐದನ್ನು ಆಧಾರ ಐದನ್ನಿರೋದು ಒಂದು ಕಡೆ ಬರ್ಕೋತೀನಿ, ಆಧಾರ 8 ಇರೋದನ್ನು ಒಂದು ಕಡೆ ಬರ್ಕೋತೀನಿ. ಹಾಗಾಗಿ 5 raise to minus 7 divided by 5 raise to minus 4 into 8 raise to minus 4 divided by 8 raise to minus 7. ಇಲ್ಲಿ a raise to m divided by a raise to n equal to a raise to m minus n ಘಾತಾಂಕ ನಿಯಮವನ್ನು ಉಪಯೋಗಿಸಿಕೊಂಡು 5 raise to minus 7 minus into bracket minus 4 into 8 raise to minus 4 minus into bracket minus 7. ಇಲ್ಲಿ 5 raise to minus 7 minus into minus plus 4ಗೆ 4 into 8 raise to minus 4 minus into minus plus 7ಗೆ 7. ಇಲ್ಲಿ 5 raise to minus 7 plus 4 ಅಂದರೆ minus 3 into minus 4 plus 3 ಅಂದರೆ 8 raise to 3 ಅಂದರೆ ಮೈನಸ್ 4 ಪ್ಲಸ್ 3 ಅಂದರೆ 3. ನೆಕ್ಸ್ಟು ಇದು 5 ರೇಸ್ ಟು ಮೈನಸ್ 3ಯನ್ನು 1 divide by 5 raise to 3 ಆಗುತ್ತೆ. ಇಲ್ಲಿ 8 ರೇಸ್ ಟು 3 ಇದೆ, ಹಾಗಾಗಿ 8 raise to 3, 8 raise to 3 ಅಂದರೆ 8 ಎಂಟ್ಲೆ 64, 64 ಎಂಟ್ಲೆ ಎಷ್ಟು? 512. ಇಲ್ಲಿ 5 ರೇಸ್ 5 ರೇಸ್ ಟು 3 ಅಂದರೆ ಐದನ್ನು ಮೂರು ಸಲ ಗುಣಿಸ್ಬೇಕಂದ್ರೆ ಐದು ಐದಲೆ 25, 25 ಐದಲೆ 125. ಹಾಗಾಗಿ ನಮ್ಮ ಆನ್ಸರ್ ಏನು? 512 ಡಿವೈಡೆಡ್ ಬೈ 125 ಆಗುತ್ತದೆ. ನೆಕ್ಸ್ಟ್ ಲೆಕ್ಕ ಕ್ವಶನ್ ನಂಬರ್ 7, ಸುಲಭಿಸಿ. ಅಂದರೆ ಎರಡು ಲೆಕ್ಕಗಳನ್ನು ಕೊಟ್ಟರು, ಇವುಗಳನ್ನ ಸುಲಭ ರೂಪಕ್ಕೆ ತರಬೇಕು. ಯಾವ ರೀತಿ ಬಿಡಿಸೋದಂತೆ ನೋಡೋಣ. ಅದರಲ್ಲಿ ಒಂದನೇದು 25 into t raise to minus 4 divided by 5 raise to minus 3 into 10 into t raise to minus 8. T is not equal to 0. T ಏನಾಗಿರಂಗಿಲ್ಲ, 0 ಆಗಿರುವುದಿಲ್ಲ. ಇಲ್ಲಿ ಪ್ರಶ್ನೆಯನ್ನು ಬರ್ಕೊಂಡಿನಿ. ಇಲ್ಲಿ ನೋಡಿ, ಐದ ಎರಡಲೇ 10, ಐದ ಐದಲೇ 25. ಹಾಗಾಗಿ 5 into t raise to minus 4 divided by 5 raise to minus 3 into 2 raise to minus 8.
ನೆಕ್ಸ್ಟು ಇಲ್ಲಿ ಆಧಾರ ಸೇಮ್ ಇದೆ, ಹಾಗಾಗಿ ಒಂದು ಕಡೆ ಬರ್ಕೊಂಡು, ಇಲ್ಲಿ 5 ಸೇಮ್ ಇದೆ, ಇಲ್ಲಿ ಟಿ ಸೇಮ್ ಇದೆ, ಹಾಗಾಗಿ ಇವುಗಳನ್ನ ಬೇರೆ ಬರ್ಕೊಳ್ಳೋಣ. ಅಂದರೆ 5 divided by 5 raise to minus 3, ಇಲ್ಲಿ 2 ಇದೆ, ಹಾಗಾಗಿ into 1 by 2 into t raise to minus 4 divide by t raise to minus 8 ಅಂಥೇಳಿ ಬರ್ದೀನಿ. ಇಲ್ಲಿ ಘಾತಾಂಕ ನಿಯಮವನ್ನು ಉಪಯೋಗಿಸಿಕೊಂಡು 5 raise to 1 minus into bracket minus 3 into 1 by 2 into t raise to minus 4 minus into bracket minus 8. ಇಲ್ಲಿ ನೋಡಿ, ಫೈವ್ ರೇಸ್ ಟು ಒನ್ಗೆ ಒನ್ನು, ಮೈನಸ್ ಇಂಟು ಮೈನಸ್ ಅಂದರೆ ಪ್ಲಸ್, ತ್ರೀಗೆ 3 into 1 divide by 2 into t raise to minus ಫೋರ್ಗೆ minus 4, minus into minus plus, ಏಯ್ಟ್ಗೆ 8. Next 5 raise to 1 plus 3 ಅಂದರೆ 4 into 1 divide by 2 into t raise to minus 4 plus 8 ಅಂದರೆ 4, ಹಾಗಾಗಿ ಟಿ ರೇಸ್ ಟು 4. ಇಲ್ಲಿ ನೋಡಿ, ಫೈವ್ ರೇಸ್ ಟು ಫೋರ್ ಅಂದರೆ ಫೈವನ್ನು ನಾಲ್ಕು ಸಲ ಗುಣಿಸಿದಾಗ ಏನಾಗುತ್ತೆ? 625 ಬರುತ್ತೆ. ಟಿ ರೇಸ್ ಟು ಫೋರ್ಗೆ ಟಿ ರೇಸ್ ಟು ಫೋರ್, ಇಲ್ಲೇನು ಡಿವೈಡೆಡ್ ಬೈ ಎಷ್ಟಿದೆ? ಟು. ಅಂದರೆ 625 into t raise to 4 divided by 2 ಏನಾಗುತ್ತೆ? ನಮ್ಮ ಆನ್ಸರ್ ಆಗಿರುತ್ತದೆ. ನೆಕ್ಸ್ಟ್ ಲೆಕ್ಕ, 3 raise to minus 5 into 10 raise to minus 5 into 125 divided by 5 raise to minus 7 into 6 raise to minus 5. ನೋಡಿಲ್ಲಿ, ಈ 10ನ್ನು ನಾನು ಏನಂತ ಬರ್ಕೋತೀನಿ ಅಂದರೆ ಟೂ ಇಂಟು ಫೈವ್ ಅಂತ ಬರ್ಕೋತೀನಿ. ಅದೇ ರೀತಿ ಈ ಸಿಕ್ಸನ್ನು ಟೂ ಇಂಟು ತ್ರೀ ಅಂತ ಬರ್ಕೋತೀನಿ. ಇದು ಒನ್ ಟೂ 125ನ್ನು ಏನಂತ ಬರಿತೀನಿ ನಾನು? ಐದು ಫೈವ್ ರೇಸ್ ಟು ತ್ರೀ ಅಂತೇಳಿ ಬರಿತೀನಿ ನಾನು. ಅಂದರೆ 3 raise to minus 5 into bracket 2 into 5 raise to minus 5 into 5 raise to 3 divided by 5 raise to minus 7 into 2 into 3 raise to minus 5 ಅಂತೇಳಿ ಬರ್ದೀನಿ. ಇವಾಗ ಇದನ್ನು ಈ ಟೂಗೆ ಮತ್ತು ಫೈವ್ಗೆ ಘಾತ ಸೂಚನೆ ಬರೀಬೇಕು. 3 raise to minus 5 into 2 raise to minus 5 into 5 raise to minus 5 into 5 raise to 3 divided by 5 raise to minus 7 into 2 raise to minus 5 into 3 raise to minus 5 ಆಗುತ್ತದೆ. ಇಲ್ಲಿ 2 raise to minus 5, 2 raise to minus 5 cancel ಆಗುತ್ತೆ. 3 raise to minus 5, 3 raise to minus 5 cancel ಆಗುತ್ತೆ. ಇನ್ನೇನು ಉಳಿತೈತಿ? 5 raise to minus 5 into 5 raise to 3 divided by 5 raise to minus 7. Next ಇಲ್ಲಿ ಆಧಾರ ಸೇಮ್ ಇದೆ. ಆಧಾರ ಸೇಮ್ ಇದ್ದಾಗ five a raise to m into a raise to n equal to a raise to m plus n ನಿಯಮವನ್ನು ಉಪಯೋಗಿಸಿಕೊಂಡು ಯಾವ ರೀತಿ ಬರೀಬೇಕಂದ್ರೆ 5 raise to minus 5 plus 3 divided by 5 raise to minus 7. Next Five raise to minus five plus three ಅಂದರೆ minus two divided by five raise to minus seven. ಇಲ್ಲಿ a raise to m divided by a raise to n equal to a raise to m minus n ನಿಯಮವನ್ನು ಉಪಯೋಗಿಸಿಕೊಂಡು ಇದನ್ನ ಯಾವ ರೀತಿ ಬರೀಬೇಕಂದ್ರೆ five raise to minus two minus into bracket minus seven and next five minus ಟೂಗೆ minus two minus into minus plus ಸೆವೆನ್ಗೆ seven. ಇಲ್ಲಿ ಮೈನಸ್ ಟು ಪ್ಲಸ್ ಸೆವೆನ್ ಅಂದರೆ ಫೈವ್. ಹಾಗಾಗಿ ನಮ್ಮ ಆನ್ಸರ್ ಏನಾಗುತ್ತೆ? ಫೈವ್ ರೇಸ್ ಟು ಫೈವ್ ಅಂತೇಳಿ ಆಗುತ್ತೆ. ಇಲ್ಲಿಗೆ ನಮ್ಮ abhyasa 10.1 ಮುಕ್ತಾಯವಾಯಿತು. Thank you all.